टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನನ್ ಮಗಳ್ಗ ನ್ಯಾಯ ಮಾಡೋರಕ್ಕಪ್ಪ. ಒಂದ್ ಮನೆ ಆಯ್ತು, ಎರಡು ಮನೆ ಮಾಡಿದ್ರು, ಎರಡು ಮನೆ ಆಗಿ ನ್ಯಾಯ ಕೊಡ್ತಿಲ್ಲಕ್ಕಪ್ಪ ನನ್ಗ. ನ್ಯಾಯ ಕೊಡ್ತಾರೆ ನಮ್ಮ ಮನೆಗೆ ಬಿಕಾರಿ ಹೆಂಗ ಆಗದಕ್ಕಲ್ಲಪ್ಪ. ನಮ್ಮ ಮಕ್ಕಳಿಗೆ ಯಾರು ದಿಕ್ಕಿಲ್ಲ. ನಮ್ಮ ಗಂಡ ಮಕ್ಳೆಲ್ಲ ಕಳ್ಕೊಂಡು ಎಲ್ಲ ಒಂದ್ ಮಗ ಹಿಡ್ಕ ಕೂತೀಮಿಕಪ್ಪ ಇವತ್ತು ನಾನು. ಇದು ಹಿರಿ ಮಗಳಕಪ್ಪ ಅವಳು ನನ್ಗೆ, ತಂದೆಗೆ ತಲ್ ಮಗಳೇ ಹೇಳಿ ಹಿರಿ ಮಗಳು ಕಪ್ಪ ನನ್ಗ.
ಏನ್ ಏನಾಗಿದೆ
ಅವಳಿಗೆ ಆತ್ಮಹತ್ಯೆ ಮಾಡ್ಕೊಂಡ್ ನೋಡಕ್ಕನಪ್ಪ.
ಯಾವ ಕಾರಣಕ್ಕೆ ಅಮ್ಮ?
ನನ್ ಮಗಳು ಸತ್ತೋಗಳ, ನನ್ ಮೊಮ್ಮಗಳು ಅದಕ್ಕ ರನ್ನಿಗೆ ಹಾಕೋದು.
ನಿಮ್ಮ ಮೊಮ್ಮಗಳು ಏನಕ್ಕೆ ಸತ್ತು?
ನ್ಯಾಯ ಸಿಕ್ನಿಲ್ಲ.
ನ್ಯಾಯ ಸಿಕ್ತಿಲ್ಲಕ್ಕಪ್ಪ ಅವಳಿಗೆ. ಯಾರೋ ಮಾ ಪ್ರೀತಿಸಿ ಮಾಡ್ಕದ್ ಹೋದ್ನ ಮಾಡ್ಕದ್ ಹೋದ್ಕ ಅವಳು ಇವಾಗ ನನ್ನ ಮಗಳಿಗೆ ನ್ಯಾಯ ಸಿಕ್ತಿಲ್ಲ ಅಂತ ಅವಳು ಸತ್ತೋಗೊಳಕಪ್ಪ ಅಷ್ಟೆ.
ಅಲ್ಲಿ ನಿಮ್ಮ ನಿಮ್ಮ ಮೊಮ್ಮಗಳು
ಏನಾಗಿ
ಹ್ಮ್
ಯಾವಾಗಮ್ಮ, ಎಲ್ಲಿ ಸತ್ತೋಗಿದ್ದು, ಏನಾಗಿತ್ತು?
ಏನಾಗಿ ಸತ್ತು?
ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಕಪ್ಪ. ನಾಳೆಗೆ ಇಪ್ಪತ್ತು ದಿನ ಆಯ್ತು ಅವಳು ಸತ್ತೋಗಿ.
ಏನ್ ರೈಲು ತಲೆ ಕೊಟ್ಟು ರೈಲು ತಲೆ ಕೊಟ್ಬಿಟ್ಟಿದ್ರಾ?
ಶುಕ್ರವಾರ ರೈಲಿಗೆ ತಲೆ ಕೊಟ್ಬಿಟ್ಟು.
ಯಾಕೆ ಅವರು ಹಂಗ್ ಮಾಡ್ಕೊಂಡ್ರು?
ಒಂದ್ ಹುಡುಗರ ಪ್ರೀತಿಸಿದ್ದಕ್ಕಪ್ಪ, ಅವನು ಮೋಸ ಮಾಡ್ಬಿಟ್ನಂತ. ಅವನು
ಯಾವ ಹುಡುಗ?
ಅವನು ಮಾರ್ಸ್ ಮಾರ್ಸಿಂಗ್ನಳ್ಳಿ ಅವನು ಅವನು ಹರಿ ಅಂತ.
ಏನಮ್ಮ ಹೆಸರು? ಹಾ, ಎಷ್ಟು ವರ್ಷದಿಂದ ಲವ್ ಮಾಡ್ತಿದ್ರು?
ಅವನು ಒಂದು ವರ್ಷದಿಂದ ಮಾಡ್ತೀನಂತ ನಮಗ್ ಗೊತ್ತಾದದ್ದು ಅವತ್ ಮಾತ್ರ, ಅವತ್ತ ಗೊತ್ತಾದದ್ದು.
ಹ್ಮ್
ಮೊಮ್ಮಗಳೇನು ಹೇಳ್ಕೊಂಡಿರ್ಲಿಲ್ವಾ ಮುಂಚೆ ಏನಾರು?
ಏನು ಹೇಳ್ಕನಿಲ್ಲಕ್ಕಪ್ಪ, ತಾಯಿಗೂ ಹೇಳ್ಕನಿಲ್ಲ, ಅವ್ರ ತಂದೆಗೆ ಹೇಳ್ಕನಿಲ್ಲ, ನಮಗೂ ಹೇಳ್ನಿಲ್ಲ, ಅವ್ರ ಮಾವರ್ಗೂ ಹೇಳ್ನಿಲ್ಲ, ಅವ್ರ ಆಂಟಿ ಯಾರಿಗೂ ಹೇಳ್ನಿಲ್ಲಪ್ಪ ಅವಳು. ಅವಳು ಏನ್ ಮಾಡ್ದ ಇವಾಗ ಈಗ ಈಗ ಹೇಳ್ಬಿಟ್ಟು ಸತ್ತೋದ್ಮೇಲೆ ಗೊತ್ತಾಯ್ತು ನಮಗ್ ಸತ್ತೋಗವಳೆ ಅಂತ. ಆಮೇಲೆ ಚೀಟಿ ಬರ್ದಿಟ್ಟಿದ್ದ, ಆ ಚೀಟಿ ಸಿಗಾಕಂದ್ಮೇಲೆ ಗೊತ್ತಾಯ್ತು ಇವನು ಅಂತ.
ಅಲ್ಲಮ್ಮ
ಹುಡ್ಗ ಫೋಟೋ ಇತ್ತಲ್ಲ, ಚೀಟಿಲಿ ಏನ್ ಬರ್ದಿದ್ರು ಅಂತಂದ್ರೆ ನಾನು ಮದುವೆ ಆಗುವಂತ ಬರ್ದಿದ್ರೆ ನಾ ಬರುದಿಲ್ಲ ಅನ್ನಂತೆ. ಫೋನ್ ಎತ್ನಿಲ್ಲ ಅವನು. ಫೋನ್ ಎತ್ತೇ ಇರೋದ್ಕ ಇವಳು ಇವಾಗ ನಾನು ಆತ್ಮಹತ್ಯೆ ಮಾಡ್ಕತೀನಿ ನೆಗಿ ಅನ್ನಂತೆ. ನೆಗದ ನೆಗದಿ ಸತ್ತೋದ್ಮೇಲೆ ಅವ್ನು ಎದ್ದು ಬಿಟ್ಟ. ನ್ಯಾಯ ಕೊಡ್ಸ್ರಿ ಅಂತ ಪೊಲೀಸ್ನವ್ರು ಇಪ್ಪತ್ತಿಂದ ಕೇಳ್ದೋ, ನ್ಯಾಯ ಕೊಡ್ಸ್ನಿಲ್ಲ. ನಮ್ಮ ಹುಡುಗರು ಮೊನ್ನೆ ರಾತ್ರಿ ಹೋಗಿದ್ರು, ನಮ್ಮ ಹುಡುಗರಿಗೆ ನೂರು ಹುಡುಗರಿಗೆ ಎಫ್ I R ಹಾಕಿದಾರಂತೆ. ಈಗ ಪೊಲೀಸ್ನವ್ರು ಅರೆಸ್ಟ್ ಆಗ್ಬೇಕು ನಮ್ಗೆ, ನಮ್ಮ ಇದ್ರಿಗೆ ನಮ್ಗೆ ನ್ಯಾಯ ಕೊಡ್ಬೇಕು ಅವ್ರ ಮನೆಯಿಂದ. ಇಲ್ಲ ಅವ್ರ ಮನೆ ಅವ್ರ ಮನೆ ನಮ್ಮ ಮನೆ ಆದಂಗೆ ಆಗ್ಬೇಕು ಇವಾಗ. ಇಷ್ಟೇ ದಾರಿ ಇರುದು ಇವಾಗ ನನ್ಗೆ.
ಅಲ್ಲಮ್ಮ, ಈಗ ನಿಮ್ಮ ಒಂದ್ ವರ್ಷ ಲವ್ ಮಾಡ್ತಾ ಇದ್ರಲ್ಲ, ನಿಮ್ಮ ಮೊಮ್ಮಗಳಿಗೆ ಅವನು ಎದುರಿಸ್ತಿದ್ದ ಅಥವಾ ಏನ್ ಮಾಡ್ತಿದ್ದ?
ಎದುರಿಸಿದ ಅದಕ್ಕೆ ಅವಳು ಇವತ್ತು ಸತ್ತೋದದ್ದು.
ಹ್ಮ್ ಹ್ಮ್
ಅವಳಿಗೆ ಎದುರ್ಕೆ ಏನಂತ ಎದುರಿಸೆ, ಮದುವೆ ಆಗುದಿಲ್ಲ, ಇಲ್ಲೊಂದು ಇನ್ನೂ ಬೇರೆ ಕಡೆ ನಾನು ನನ್ಗೆ ಹೆಣ್ಣು ಸೆಟ್ ಆಗದೆ ಅಂತ ಹೇಳಿದ್ನಂತೆ.
ಏನಂತ ಹೇಳಿದ್ರು?
ಇವಳು ಇವತ್ತು ನಾನು ಸತ್ತೋಯ್ತೀನಿ ಮಡ್ಗು ಇರುವುದಿಲ್ಲ, ನಾನು ರೈಲನ್ನು ಎಗ್ಬಿಟ್ಟಿರೋದು ಅಷ್ಟೇ. ರೈಲನ್ನು ಎಗೆದ್ಬಿಟ್ಟು ಹೋಗಿ ಬಾ ಇವಳು ಆತ್ಮಹತ್ಯೆ ಮಾಡ್ಕೊಂಡ್ರೆ ಚೀಟಿ ಏನು ಸಿಕ್ತಿಲ್ಲ ನಮ್ಗೇನು, ಗುರುಪು ಸಿಕ್ತಿಲ್ಲ. ಇಷ್ಟೊತ್ತಲು ಅಪ್ಪ ಆಯ್ತು ನಮ್ಮ ಹುಡುಗಿ. ಇಷ್ಟೊತ್ತಲು ಅಪ್ಪ ಆದ್ಮೇಲೆ ಚೀಟಿ ಆಮೇಲೆ ಎಲ್ಲ ಪೊಲೀಸ್ ಸ್ಟೇಷನ್ ಇದ್ವಲ್ಲ, ಬ್ಯಾಗು ಪಾಗೆಲ್ಲ ಮೊಬೈಲ್ ಎಲ್ಲ, ಮೊಬೈಲ್ ಸಿಕ್ಕಿದ ಮೇಲೆ ಇವಾಗ ಗೊತ್ತಾಯ್ತು ನಮ್ಗೆ ವಿಶೇಷ ಏನಂತ ಗೊತ್ತಾಯ್ತು.
ಏನಂತ ಗೊತ್ತಾಯ್ತು?
ಇವನಿಂದ ಸತ್ತೋಳ ಫೋಟೋ ಇತ್ತಲ್ಲ ಹುಡ್ಗಂದು, ಆ ಹುಡ್ಗನ್ ಫೋಟೋ ತಗೊಬಂದ್ರು. ನನಗ್ ಗೊತ್ತಿಲ್ಲ ಫೋಟೋ, ನಿಮ್ಮಿಂದ ನಮಗ್ ಗೊತ್ತಿಲ್ಲ ಅದೇನೋ ಈ ಫೋಟೋ ಅಂತ ಹೇಳಿದ್ರಂತೆ. ಇನ್ಯಾರು ನೀ ಮಲ್ದಾನೆ ಅಂತ ಹೋಗಿ ನ್ಯಾಯ ಕೇಳೋಕೆ ನಮ್ಮ ಹುಡುಗರೆಲ್ಲ ಹೋಗಿ ಗಲಾಟೆ ಮಾಡಿದ್ರು. ನಮ್ಮ ಊರಲ್ಲಿ ತುಮಟೆಗಳು ಕರ್ಕೊ ಗಲಾಟೆ ಮಾಡಿದ್ರು. ಗಲಾಟೆ ಮಾಡ್ತಾ ನಮ್ಮ ಹುಡುಗರು ಹೋಗಿ ಏನ್ ಮಾಡಿದ್ರು, ನಮ್ಮ ಹುಡುಗರಿಗೆ ಎಫ್ I R ಹಾಕಿದ್ರು. ಮೂರ್ ಸಾರಿ ಹೋಗಿದ್ರು, ಸಬ್ ಇನ್ಸ್ಪೆಕ್ಟರ್ಗಳೇ ಓಡ್ಸ್ಕೊ ಬಂದಿದಾರಂತ ಮೊನ್ನೆ ರಾತ್ರಿ. ಆ ನ್ಯಾಯ ಕೇಳಕ್ ಹೋದ್ಕ ನಮ್ಮ ಹುಡುಗರಿಗೆ ಅವರು ದುಡ್ಡು ಕೊಟ್ರು, ಇವ್ರು ನ್ಯಾಯ ಮುಚ್ಚಾಕೊಟ್ರು.
ನ್ಯಾಯ ಕೇಳಕ್ ಹೋದ್ರೆ
ಎಷ್ಟು ವರ್ಷ ನಿಮ್ಮ ಹುಡುಗಿಗೆ? ಏನು ಓದ್ತಿದ್ಲು?
ನಮ್ಮ ಹುಡುಗಿಗೆ ಇಪ್ಪತ್ತೊಂದು ವರ್ಷ.
ಏನ್ ಚೆನ್ನಾಗಿ ಓದ್ಕೊಂಡಿದ್ದ ಹುಡುಗಿ?
ಏನ್ ಕೆಲಸ ಮಾಡ್ತಾ ಇದ್ರು? ಅಮ್ಮ ಏನಾರ?
ನಮ್ಮ ಹುಡುಗಿ ಕೆಲಸ ಮಾಡ್ತಿತ್ತು, ನಮ್ಮ ಹುಡುಗಿ ಕೆಲ್ಸಕ್ಕೆ ಹೋಯ್ತಿತ್ತು ಇಲ್ಲಿ ಹೊಸಳ್ಳಿ ಸರ್ಕಲ್, ಅಲ್ಲಿಂದ ಅಟ್ರೆ ಇದು ಇದು ಬರೀಕ್ ಹೋಯ್ತಿಲ್ಲ ಅಂತ, ಏನ ಟಿಕೆಟ್ ಹೊಡಕ್ ಹೋಯ್ತಿಲ್ಲ ಅಂತ, ಆರು ಸಾವಿರ ಸಂಬಳ ಕೊಡ್ತೀರಂತ.
ಈ- ಈಗ ನಿಮ್ಮ ಮೊಮ್ಮಗಳಿಗೆ ಹಿಂಗಾಯ್ತು, ನ್ಯಾಯ ಸಿಗ್ಲಿಲ್ಲ ಅಂತೇಳಿ ಅವರಮ್ಮ ಇದ್ ಮಾಡ್ಕೊಂಡ್ರ?
ಹ್ಮ್ ಹಾಂ ಹ್ಞೂ ಅವರಮ್ಮ ನಮ್ಮ ಇಪ್ಪತ್ತು ದಿನ ಆಯ್ತು ಏನು ನ್ಯಾಯ ಕೊಡಿಸ್ಲಿಲ್ಲ. ನಮ್ಮ ಹುಡುಗರು ಗಲಾಟೆ ಮಾಡ್ತಾವ್ರೆ, ಗಲಾಟೆ ಮಾಡತಕ್ಕಾಗು ನಮ್ಗೇನು ನ್ಯಾಯ ಸಿಕ್ಕಿಲ್ಲ, ಇನ್ನು ನಾನು ಇದ್ರೆ ಏನು ಪ್ರಯತ್ನ ಅಂದ್ಬಿಟ್ಟು ಮಧ್ಯಾಹ್ನ ಮೂರುವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡವಳೆ.
ಇಲ್ಲಿ ಯಾರು ಇರ್ಲಿಲ್ಲ.
ಅಲ್ಲೂ ಯಾರು ಇಲ್ಲ, ಅವ್ರ ಯಜಮಾನ್ರು ಆಡಟ್ಗೆ ಹೋಗಿದ್ರು, ನಮ್ಮ ಹುಡುಗರು ಗದ್ದೆ ಹತ್ರ ಹೋಗಿತ್ತಂತೆ. ನಾನು ಬೀಳ ಅಲ್ಲಿ ನಮ್ಮ ಸೈಟಲ್ಲಿ ಇರೋದು, ಊರಲ್ಲಿ ಇಲ್ಲ, ಅಲ್ಲಿ ಅವ್ರು ಇಲ್ಲಿಗೆ ಕೊಟ್ಟಿದ್ದದ್ದು. ಈಗ ಅವಳು ಸತ್ತೋಗೋಳೆ. ಈಗ ಯಾರ ಪಕ್ಕದ ಮನೆಯವ್ರು ಕಂಡು ಈ ಲಕ್ಷ್ಮಿ ಇಲ್ಲ ಲಕ್ಷ್ಮಿ ಇಲ್ಲ ಅಂತ. ಅವಾಗ ಅವ್ರೇನು ಹೇಳಿದ್ರಂತೆ, ಹಿಂಗೆ ಹಿಂಗೆ ಅವಾಗ ಬೇಗ ತೀ ಹಂಚ್ ಹೊಡೆದಾಕಿ ಅಗ್ನಿ ಹತ್ತಾಡ್ತೈತೆ.
ನಿಮ್ ಮಗಳು ಕಳ್ಕೊಂಡ್.
ಇನ್ನೊಂದು ಸಡ್ಗ ಪುಕ್ಕ ಪುಕ್ಕ ಅಂತೈತೆ ಕಳೆದ್ರು, ಕಳಿದ್ಲನೆ ಕಳೆದ್ರನ ಅದ ಕಳಿದ್ಲನೆ ಸೊ ಉಂಟಾಯ್ತು ಜೀವ.